ಪದೇ ಪದೇ ಸಂವಿಧಾನವನ್ನ ಬದಲಾಯಿಸ್ತೇವೆ, ಈ ಸಂವಿಧಾನ ನಮಗೆ ಒಪ್ಪಿಗೆ ಇಲ್ಲ, ಸಂವಿಧಾನ ಜಾರಿ ಆದ್ರಿಂದ ಕೂಡ ಈ ಸಂವಿಧಾನವನ್ನ ನಾವು ಒಪ್ಕೊಂಡಿಲ್ಲ, ಸಂವಿಧಾನವನ್ನ ಬದಲಾಯಿಸಲಿಕ್ಕೆ ನಾವು ಬಂದದ್ದು. ಅದು ಕೆಲವೊಂದು ಸಚಿವರು ಮತ್ತೆ ಅವರ ಲೋಕಸಭಾ ಸದಸ್ಯರು, ಪಾರ್ಟಿಯ ಉನ್ನತ ಪದಾಧಿಕಾರಿಗಳು ಕೂಡ ಅನೇಕ ಸಂದರ್ಭದಲ್ಲಿ ಓಪನ್ ಆಗಿ ಹೇಳಿದ್ದಾರೆ, ಸಂವಿಧಾನವನ್ನ ನಾವು ಬದಲಾಯಿಸ್ತೇವೆ, ನಮಗೆ ನಾನೂರು ಪ್ಲಸ್ ಸೀಟನ್ನ ಈ ಬಾರಿ ನೀವು ಕೊಡಬೇಕು ಅಂತ ಹೇಳಿ ಜನರಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅವರು ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಆಡಳಿತವನ್ನ ನಡೆಸುವಾಗ ಯಾವ್ಯಾವ ರೀತಿಯ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡಿದ್ರು, ಅವರ ಪಾಲಿಸಿ ಯಾವ ರೀತಿ ಇತ್ತು ಅನ್ನೋದನ್ನು ಕೂಡ ನಾವು ಮತ್ತು ಈ ದೇಶದ ಜನತೆ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ. ಅವರೆಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅವರ ಪಾಲಿಸಿ ಮ್ಯಾಟರ್ಗಳಲ್ಲಿ ಸಾಮಾಜಿಕ ನ್ಯಾಯಕ್ಕೆ ತಿಲಾಂಜಲಿ ನೀಡಿದ್ದಾರೆ. ಸಾಮಾಜಿಕ ನ್ಯಾಯಕ್ಕೆ ಅವರು ಕವಡೆ ಕಾಸಿನ ಕಿಮ್ಮತ್ತನ್ನ ಕೊಡ್ತಾ ಇಲ್ಲ. ದೇಶದ ಬಹುತೇಕ ಸಾರ್ವಜನಿಕ ಉದ್ಯಮಗಳನ್ನ, ಅದು ಏರ್ ಇಂಡಿಯಾ ಇರ್ಬೋದು, ರೈಲ್ವೆ ಇರ್ಬೋದು, ಅನೇಕ ಉದ್ಯಮಗಳನ್ನ ಅವರು ಖಾಸಗೀಕರಣ ಮಾಡುವುದರ ಮೂಲಕ, ಖಾಸಗಿ ವ್ಯಕ್ತಿಗಳ ಕೈಗೆ ಅದನ್ನು ಕೊಡುವುದರ ಮೂಲಕ ಅಲ್ಲಿ ಪರೋಕ್ಷವಾಗಿ ಮೀಸಲಾತಿಯನ್ನ ಕಿತ್ತು ಹಾಕಿದ್ರು. ಇದು ನಮ್ಮ ಶೋಷಿತ ಸಮುದಾಯಕ್ಕೆ ಬಲು ದೊಡ್ಡ ಆಘಾತ, ದೊಡ್ಡ ಆಘಾತ ಇದು. ಈ ದೇಶದಲ್ಲಿ ಮೀಸಲಾತಿ ವ್ಯವಸ್ಥೆ ಜಾರಿಗೆ ಬಂದದ್ರಿಂದಾಗಿ ನಮ್ಮ ಸಮುದಾಯ ಅಲ್ಲೋ ಇಲ್ಲೋ ಸ್ವಲ್ಪ ಸರ್ಕಾರಿ ನೌಕರಿಯನ್ನ ಪಡೆದುಕೊಂಡು ಒಂದು ಸ್ವಾಭಿಮಾನಿ ಜೀವನವನ್ನ ಕಟ್ಕೊಂಡಿತ್ತು. ಆದ್ರೆ ಅವರು ಹಲವಾರು ವರ್ಷಗಳಿಂದ ಇದ್ರ ಬಗ್ಗೆ ಹೊಂಚು ಹಾಕ್ತಾ ಇದ್ರು, ಈ ಮೀಸಲಾತಿಯನ್ನು ತೆಗಿಬೇಕು, ಈ ದೇಶದ ಬಹುಸಂಖ್ಯಾತ ಶೋಷಿತ ಸಮುದಾಯ ಮತ್ತೆ ನಮ್ಮ ಗುಲಾಮಗಿರಿಗೆ ಮರಳಬೇಕು ಎನ್ನುವ ಒಂದು ಹಿಡನ್ ಅಜೆಂಡಾವನ್ನು ಇಟ್ಕೊಂಡಿದ್ರು. ಅದರ ಮೂಲಕ ಅವರು ಮೀಸಲಾತಿಯನ್ನು ನೇರವಾಗಿ ತೆಗೆದುಹಾಕದೆ ಈಗ ಸಾರ್ವಜನಿಕ ಉದ್ಯಮಗಳನ್ನ, ರಾಷ್ಟ್ರೀಯ ಅದನ್ನ ಖಾಸಗಿಯವರಿಗೆ ಮಾರಾಟ ಮಾಡೋದ್ರ ಮೂಲಕ ಮೀಸಲಾತಿಯನ್ನು ತೆಗೆದುಹಾಕಿದ್ರು. ಅದು ಕ್ಯಾಬಿನೆಟ್ನ ಮುಖ್ಯಸ್ಥರಾಗಿರ್ತಾರೆ. ದೇಶದ ಆಡಳಿತವನ್ನ ಮಾಡುವಾಗ ಬೇರೆಲ್ಲ ಕ್ಯಾಬಿನೆಟ್ನವರ ಸಹೋದ್ಯೋಗಿಗಳು ಕೂಡ ಅವ್ರ ಜೊತೆಗೆ ಸೇರ್ಕೊಂಡು ಒಂದು ಸಾಮುದಾಯಿಕ ನಾಯಕತ್ವದಲ್ಲಿ ಆಡಳಿತ ನಡ್ಕೊಂಡು ಹೋಗುವುದು ಇಂದಿನ ಪ್ರತೀತಿ. ಬೇರೆ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಕೂಡ ಅದೇ ಇದೆ ಇವತ್ತು. ಅದನ್ನು ನೀವೆಲ್ಲ ಸ್ಟಡಿ ಮಾಡಿ ಅಧ್ಯಯನ ಮಾಡಿ ನೋಡ್ಬೋದು. ಆದ್ರೆ ಅದಕ್ಕೆ ಭಿನ್ನವಾಗಿ ಇವತ್ತು ಪ್ರಜಾಪ್ರಭುತ್ವವನ್ನ ಅಣಕಿಸುವ ರೀತಿಯಲ್ಲಿ ಪ್ರಜಾಪ್ರಭುತ್ವವನ್ನು ಅಣಕಿಸುವ ರೀತಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ಬಿಜೆಪಿ ಮುಂದುವರಿತಾ ಇದೆ. ಮತ್ತೆ ಅವರ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ, ಅವರೆಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲೂ ಕೂಡ ಎಲ್ಲೂ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರ ಬಗ್ಗೆ, ಈ ದೇಶದ ಪಿಛಡೇ ಸಮುದಾಯದ ಬಗ್ಗೆ, ಶೋಷಿತ ಸಮುದಾಯಗಳ ಬಗ್ಗೆ, ಮಹಿಳೆಯರ ಬಗ್ಗೆ ಪ್ರತ್ಯೇಕವಾಗಿ ಒಂದು ಆದ್ಯತೆ ಕೊಟ್ಟು ಮಾತಾಡೋದಿಲ್ಲ, ಕಾರ್ಯಕ್ರಮಗಳನ್ನು ರೂಪಿಸ್ ರೂಪಿಸುವುದಿಲ್ಲ. ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಕಾರ್ಯಕ್ರಮ ಒಂದೇ ಒಂದು ಕಾರ್ಯಕ್ರಮ ಅವರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಕಲ್ಯಾಣಕ್ಕಾಗಿ, ಆ ಸಮುದಾಯದ ಸಬಲೀಕರಣಕ್ಕಾಗಿ ಪ್ರಕಟ ಮಾಡದಿದ್ರೆ ಅದನ್ನು ನಾವು ಒಪ್ಕೊಳ್ಬೋದಿತ್ತು. ಬಿಜೆಪಿ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಕಾರ್ಯಕ್ರಮವನ್ನ ನಮ್ಮ ದಲಿತ ಸಮುದಾಯದ ಪರವಾಗಿ, ನಮ್ಮ ಕಲ್ಯಾಣಕ್ಕೆ ಕಲ್ಯಾಣಕ್ಕೋಸ್ಕರ ಮಾಡಿದ್ದನ್ನ ನಮಗೆ ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ಅದಕ್ಕಿಂತ ಜಾಸ್ತಿ ನಮಗೆ ಆತಂಕ ಅಂತ ಹೇಳಿದ್ರೆ, ದೇಶದ ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಎಲ್ಲ ಕಡೆ ಇವತ್ತು ನಮ್ಮ ದಲಿತ ಸಮುದಾಯದವರ ಮೇಲೆ, ದುರ್ಬಲ ವರ್ಗದವರ ಮೇಲೆ ಪದೇ ಪದೇ ದೌರ್ಜನ್ಯಗಳು ಆಕ್ರಮಣ ಆಗ್ತಾ ಇದೆ. ನಮ್ಮ ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ಹತ್ರಾಸ್ ಘಟನೆ ನೀವೆಲ್ಲ ನೋಡಿದ್ದೀರಿ. ಹತ್ರಾಸ್ ಅಂತ ಘಟನೆ ಆದಾಗ ಇಡೀ ದೇಶವೇ ಅದಕ್ಕೆ ನಾಚಿ ತಲೆ ತಗ್ಗಿಸಿತ್ತು. ಅಂತ ಸಂದರ್ಭದಲ್ಲೂ ಕೂಡ ಬಿಜೆಪಿಯ ಒಬ್ಬ ಗ್ರಾಮ ಮಟ್ಟದ ಪದಾಧಿಕಾರಿ, ಗ್ರಾಮ ಮಟ್ಟದ ಒಬ್ಬ ಕಾರ್ಯಕರ್ತ ಆ ಘಟನೆಯನ್ನ ಯಾವ ರೀತಿ ತಕೊಂಡ ಅನ್ನೋದನ್ನು ಕೂಡ ನಾವು ನೀವೆಲ್ಲ ನೋಡ್ಬೇಕು. ಒಬ್ಬ ಗ್ರಾಮ ಮಟ್ಟದ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತ ಕೂಡ ಆ ಕೃತ್ಯವನ್ನ ಸಮರ್ಥಿಸುವ ರೀತಿಯಲ್ಲಿ ಮಾತಾಡ್ತಾ ಇದ್ದ ಮಾತಾಡ್ತಾ ಇದ್ದ ಅದು ನಮಗೆ ಬಹಳ ಆತಂಕ ಇದೆ. ಇವತ್ತು ಬಿಜೆಪಿಯ ಅಷ್ಟೂ ಕಾರ್ಯಕರ್ತರು, ನಾಯಕರುಗಳು ಒಂದೇ ರೀತಿಯಲ್ಲಿ ಮಾತಾಡ್ತಾರೆ, ಒಂದೇ ಧ್ವನಿಯಲ್ಲಿ ಮಾತಾಡ್ತಾರೆ. ಈ ದೌರ್ಜನ್ಯಗಳಾದಾಗ ಮೇಲು ಜಾತಿಯ ಸಮುದಾಯದವರು ನಮ್ಮ ಹಿಂದುಳಿದ ಜಾತಿಯವರ ಮೇಲೆ ದೌರ್ಜನ್ಯಗಳನ್ನ ಮಾಡಿದ್ರೆ ಅದನ್ನ ಸಮರ್ಥನೆ ಮಾಡುವ ರೀತಿಯಲ್ಲಿ ಮಾತಾಡ್ತಾರೆ. ಇವತ್ತು ನ್ಯಾಯಾಂಗ ವ್ಯವಸ್ಥೆ ಇರ್ಬೋದು, ತನಿಖಾ ಸಂಸ್ಥೆಗಳಿರ್ಬೋದು, ಅವರು ಕೂಡ ಅದನ್ನ ಜಾಸ್ತಿ ಮುತುವರ್ಜಿ ವಹಿಸಿ ಅದನ್ನ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡುವ ಕಾರ್ಯವನ್ನ, ಕ್ರಮವನ್ನ ಇವತ್ತು ತೆಗೆದುಕೊಳ್ತಾ ಇಲ್ಲ. ಅದು ಕೂಡ ನಮಗೆ ನಮ್ಮ ಆತಂಕಕ್ಕೆ ಕಾರಣವಾಗಿದೆ. ಇಡೀ ದೇಶಕ್ಕೆ ಒಂದು ಮಹತ್ವಪೂರ್ಣ ಚುನಾವಣೆ ಅಂತ ಹೇಳಿ ನಾವು ಅದನ್ನು ಭಾವಿಸ್ತೇವೆ. ದೇಶದ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ದಿಕ್ಸೂಚಿಗೆ ಈ ಚುನಾವಣೆ ಒಂದು ಮುನ್ನುಡಿಯನ್ನು ಬರೀತದೆ. ಯಾಕೆ ಹೇಳಿದ್ರೆ, ಎರಡು ಸಾವಿರದ ಹದಿನಾಲ್ಕರಿಂದ ಕಳೆದ ಹತ್ತು ವರ್ಷಗಳಲ್ಲಿ ದೇಶದ ಆಡಳಿತವನ್ನು ನಡೆಸಿದ ಬಿಜೆಪಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಯಾವೆಲ್ಲ ಜನವಿರೋಧಿ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದೆ ಎನ್ನುವುದನ್ನ ನಾವು ನೀವೆಲ್ಲ ಅದನ್ನ ಸಾಕ್ಷೀಕರಿಸಿದ್ದೇವೆ. ಒಂದು ನಮಸ್ಕಾರಗಳನ್ನು ಹೇಳ್ತಾ, ನಮ್ಮ ನಿಮಗೆಲ್ಲ ಗೊತ್ತೇ ಇದೆ, ನಾವು ಜಿಲ್ಲೆಯಲ್ಲಿ ದಲಿತ ಸಮುದಾಯದ ಮೇಲೆ ಅತ್ಯಾಚಾರ.